ಅಬೂ ಇಸ್ಹಾಕ್ ಇಬ್ರಾಹಿಮುಲ್ ಖವಾಸ್ ಎಂಬ ದೊಡ್ಡ ಒಂದು ಸೂಫಿ ವರಿಯರು, ಒಂದು ವಿದ್ವಾಂಸರು ಹೇಳುತ್ತಾರೆ, ನಾಲ್ಕು ವಿಭಾಗದ ಜನರ ಬಳಿಗೆ ತೆರಳುವಾಗ ನಾವು ಖಾಲಿ ಕೈಯಲ್ಲಿ ಹೋಗಬಾರದು, ಕೈಯಲ್ಲಿ ಏನಾದರೂ ಹಿಡಿದುಕೊಂಡು ಹೋಗಬೇಕು. ಇನ್ಶಾಅಲ್ಲಾಹ್ ನಾವೀಗ ಆ ನಾಲ್ಕು ವಿಭಾಗದ ಜನರು ಯಾರು ಎಂದು ನಾವು ತಿಳಿಯೋಣ. ಮೊದಲನೇದಾಗಿ ಅಬೂ ಇಸ್ಹಾಕ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ನಮ್ಮ ಕುಟುಂಬದವರ ಬಳಿಗೆ ಅಥವಾ ನಮ್ಮ ಮನಮಂದಿಯ ಬಳಿಗೆ ತೆರಳುವಾಗ ನಾವು ಕೈಯಲ್ಲಿ ಏನಾದರೂ ಒಂದು ತಿನಿಸುಗಳು, ತಿಂಡಿ ತಿನಿಸುಗಳು ಅಥವಾ ಹಣ್ಣು ಹಂಪಲುಗಳು ಅಥವಾ ಏನಾದರೂ ಒಂದು ಅವರ ಗಿಫ್ಟ್ಗಳು ಏನಾದರೂ ಒಂದು ತೆಗೆದುಕೊಂಡು ಹೋಗಬೇಕು ಅಂತ ಹೇಳ್ತಾರೆ. ನಮ್ಮ ಮನೆಗೆ ಬರುವಾಗ ನಮ್ಮ ಮಕ್ಕಳು ಅಥವಾ ಪತ್ನಿ ಅಥವಾ ತಂದೆ ತಾಯಿಗಳು ಅದನ್ನು ನಿರೀಕ್ಷಿಸುತ್ತಾ ಏನಾದರೂ ಒಂದು ತರುತ್ತಾರೆ ಎಂಬ ಒಂದು ಆಸೆಯಲ್ಲಿರ್ತಾರೆ. ಅಂಥ ಸಂದರ್ಭದಲ್ಲಿ ಏನಾದರೂ ಒಂದು ತೆಗೆದುಕೊಂಡು ಹೋಗುವಂಥ ಪರಿಪಾಠ ಮಾಡಬೇಕು. ಅದೇ ರೀತಿ ನಾವು ಕುಟುಂಬದವರ ಬಳಿಗೆ, ನಮ್ಮ ಸಹೋದರ ಸಹೋದರಿಯರು, ಅದೇ ರೀತಿ ನಮ್ಮ ಹತ್ತಿರದ ಆಪ್ತ ಸಂಬಂಧಿಗಳು ಯಾರಿದ್ದಾರೆ ಅವರ ಬಳಿಗೆ ತೆರಳುವಾಗ ನಾವು ಏನಾದರೂ ಒಂದು ತೆಗೆದುಕೊಂಡು ಹೋಗುವ ಒಂದು ಪರಿಪಾಠವನ್ನು ನಾವು ಬೆಳೆಸಬೇಕು. ಅದೇ ರೀತಿ ಇಬ್ರಾಹಿಂ ಖವಾಸ್ ರಲಿಯಲ್ಲಾಹು ಅನ್ಹು ಅವರು ಹೇಳುತ್ತಾರೆ, ರೋಗಿಯ ಬಳಿಗೆ ತೆರಳುವಾಗ ರೋಗಿಯ ಬಳಿಗೆ ತೆರಳುವಾಗ ಕೈಯಲ್ಲಿ ಏನಾದರೂ ಒಂದು ತೆಗೆದುಕೊಂಡು ಹೋಗಬೇಕು. ಇದೊಂದು ಒಳ್ಳೆಯ ವಿಚಾರ. ರೋಗಿಗಳು ಯಾರಾದರೂ ಬಂದು ನಮ್ಮನ್ನು ಸಂದರ್ಶಿಸಬೇಕು ಆಗ್ರಹಿಸ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಅವರ ಬಳಿಗೆ ತೆರಳುವಾಗ ಖಾಲಿ ಕೈಯಲ್ಲಿ ಹೋಗದೆ ಏನಾದರೂ ಹಣ್ಣು ಹಂಪಲುಗಳು ಅಥವಾ ಬ್ರೆಡ್, ಬನ್ಸ್ ಅಂತಹ ಸಾಫ್ಟ್ ಆಗಿರುವಂತಹ ತಿನಿಸುಗಳು ಕೊಂಡು ಹೋಗಿದರೆ ಅವರಿಗೆ ತುಂಬ ಒಂದು ಸಂತೋಷವನ್ನು ಅದು ನೀಡುತ್ತದೆ. ಆದ್ದರಿಂದ ನಾವು ರೋಗಿಗೆ ರೋಗಿಯ ಬಳಿಗೆ ತೆರಳುವಾಗಲೂ ಕೂಡ ನಾವು ಕೈ ಏನಾದರೂ ಒಂದು ತೆಗೆದುಕೊಂಡು ಹೋಗಬೇಕು, ಹಾಗೆ ಖಾಲಿ ಕೈಯಲ್ಲಿ ಹೋಗಬಾರದು. ಮೂರನೇದಾಗಿ ಅಬೂ ಇಸ್ಹಾಕ್ ರಲಿಯಲ್ಲಾಹು ಅನ್ಹು ಹೇಳುತ್ತಾರೆ, ಮೂರು ಸೂಫಿಗಳು ಅಥವಾ ನಮ್ಮ ಉಸ್ತಾದರು, ನಮ್ಮ ಗುರುವರಿಯರು, ನಮಗೆ ಇಲ್ಮು ಶಿಕ್ಷಣವನ್ನು ನೀಡಿದಂತಹ ಉಸ್ತಾದರುಗಳು, ಗುರುವರಿಯರುಗಳು, ಅದೇ ರೀತಿ ಮುರ್ಷಿದ್ಗಳು, ನಮ್ಮ ಶೇಖಗಳು ಯಾರಿದ್ದಾರೆ ಅವರನ್ನು ನಾವು ಭೇಟಿಯಾಗಲಿಕ್ಕೆ ನಾವು ಹೋಗ್ತೇವೆ. ಅಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಕೃತಜ್ಞತೆಯಾಗಿ ನಾವು ಏನಾದರೂ ಒಂದು ಏನಾದರೂ ಒಂದು ಗಿಫ್ಟನ್ನು ಅಥವಾ ಏನಾದರೂ ಪಡೆದುಕೊಂಡು ಹೋಗಬೇಕು, ಖಾಲಿಯಲ್ಲಿ ಕೈಯಲ್ಲಿ ಹೋಗಬ ಹೋಗಬಾರದು ಎಂದು ಹೇಳುತ್ತಾರೆ. ಅದೇ ರೀತಿ ನಾಲ್ಕನೇದಾಗಿ ಅಬೂ ಇಸ್ಹಾಕ್ ರಲಿಯಲ್ಲಾಹು ಅನ್ಹು ಹೇಳ್ತಾರೆ, ರಾಜರ ಬಳಿಗೆ ತೆರಳುವಾಗ, ಅಂದರೆ ಈಗಿರುವಂತಹ ಮುಖ್ಯ ವ್ಯಕ್ತಿಗಳು, ಅಧಿಕಾರಿಗಳು, ಇವರ ಬಳಿಗೆ ತೆರಳುವಾಗಲೂ ಕೂಡ ಏನಾದರೂ ಒಂದು ಕೈಯಲ್ಲಿ ನಮ್ಮ ಬಳಿ ಇರಬೇಕೆಂದು ಅವರು ಹೇಳುತ್ತಾರೆ. ಆದ್ದರಿಂದ ಈ ನಾಲ್ಕು ವಿಭಾಗದ ಜನರ ಬಳಿಗೆ ತೆರಳುವಾಗ ಏನಾದರೂ ಒಂದು ಪಡೆದುಕೊಂಡು ತೆಗೆದುಕೊಂಡು ಹೋಗಬೇಕೆಂದು ಹೇಳುವಂತಹ ಈ ವಿಚಾರವು ಅತ್ಯಂತ ಒಂದು ಒಳ್ಳೆಯ ಒಂದು ವಿಚಾರವಾಗಿದೆ. ಮನಸ್ಸನ್ನು ಪರಸ್ಪರ ಪ್ರೀತಿ, ವಿಶ್ವಾಸ, ಅದೇ ರೀತಿ ಸೌಹಾರ್ದತೆಯನ್ನು ನೆಲೆಸುವಂತಹ, ಸಾಮರಸ್ಯತೆಯನ್ನು ಬೆಳೆಸುವಂತಹ ಒಂದು ಕಾರ್ಯವಾಗಿದೆ.